ರಿಪೋರ್ಟ್ ಬಂದಿದೆ, ಸಿಎಂ ಕ್ಲೀನ್ ಚೀಟ್ ಆಗಿದೆ. ಆದರೆ ಬಿಜೆಪಿ ಜೊತೆಗೆ ಎಲ್ಲರೂ ಕೂಡ ಹೇಳ್ತಾ ಇರುವಂಥದ್ದು ವಿಪಕ್ಷಗಳು, ಇದು ಸರ್ಕಾರದ ಪ್ರೇರಿತ ರಿಪೋರ್ಟ್ ಅಂತ.
ಈ ಬಿಜೆಪಿಯವರಿಗೆ ಜೆಡಿಎಸ್ ಅವ್ರಿಗೆ ಮಾನ ಮರ್ಯಾದೆ ಇದೆಯನ್ರಿ? ನಾನು ಆವತ್ತೇ ಹೇಳಿದ್ದೆ, ಚಾಮುಂಡೇಶ್ವರಿ ಬಂದು ಪ್ರಮಾಣ ಮಾಡಿರಿ ಅಂತ ಹೇಳಿ. ನಿಮ್ಮ MLA ಯಾರೋ ಶ್ರೀವತ್ಸ ಅವ್ರು ಯಾರೋ ಇನ್ನೊಬ್ಬರು MLC ಅವ್ರಿಗೆಲ್ಲ ಹೇಳಿದ್ದೆ, ನಾವೇನಾದರೂ ತಪ್ಪು ಮಾಡಿದರೆ ನಾನು ಬಂದು ಚಾಮುಂಡೇಶ್ವರಿ ಹತ್ರ ಪ್ರಮಾಣ ಮಾಡ್ತೀನಿ, ಅಲ್ಲಿ ಬಂದು ನೀವು ಮಾಡಿ ಅಂತ. ಯಾರಿಗೂ ಬರ್ಲಿಕ್ಕೆ ಯೋಗ್ಯತೆ ಇಲ್ಲ. ಸುಮ್ಮನೆ ಇವತ್ತಿನ ದಿನ ಲೋಕಾಯುಕ್ತ ವರದಿ ಸರಿ ಇಲ್ಲ, ಇದು ಸರಿ ಇಲ್ಲ ಅಂದರೆ ಅದಕ್ಕೇನಾದರೂ ಅರ್ಥ ಇದೆಯಾ? ಮತ್ತು ಇನ್ಯಾರು ಕೊಡೋಣ ಹಂಗಾದ್ರೆ? ನಮ್ಮ ರಾಜ್ಯದಲ್ಲಿ ಅತ್ಯಂತ ಬಲಶಾಲಿಯಾಗಿರೋದು ಈ ಹಿಂದಿನ ಅನೇಕ ಮುಖ್ಯಮಂತ್ರಿಗಳನ್ನು, ಮಂತ್ರಿಗಳನ್ನು ತಪ್ಪು ಮಾಡಿದಾಗ ಜೈಲುಗಟ್ಟುವಂಥ ಕೆಲಸ ಮಾಡಿರೋದು ಲೋಕಾಯುಕ್ತ. ಲೋಕಾಯುಕ್ತ ಕೊಟ್ಟಿರುವಂತಹ ರಿಪೋರ್ಟ್ಗೂ ನಮ್ಗೆ ಸಂಬಂಧ ಇಲ್ಲ, ನಮಗೆ ಅದಕ್ಕೆ ಸಂಬಂಧನೇ ಇಲ್ಲ. ಅವರು ಯಾವುದೇ ಪೂರ್ವಾಗ್ರಹ ಪೀಡಿತರಾಗಿ ಯಾವುದು ಕೆಲಸ ಮಾಡಲಿಲ್ಲ. ಅವರು ಏನು ಆ್ಯಕ್ಚುಯಲ್ಸ್ ಏನಿದೆ ಅದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ, ಯಾವುದು ತಪ್ಪು ಕಂಡು ಬಂದಿಲ್ಲ, ಅದಕ್ಕೆ ಬಿ ರಿಪೋರ್ಟ್ ಹಾಕಿದ್ದಾರೆ. ಇನ್ಯಾವ್ದು ಹಂಗಾದ್ರೆ ಕಂಪ್ಲೇಂಟ್ ಮಾಡಿಬಿಟ್ಟಿದ್ರೆ ಅದು ಕರೆಕ್ಟ್ ಇತ್ತಾ? ಬಿಜೆಪಿಯವರು ಮತ್ತು ಬೇರೆ ಪಕ್ಷದವ್ರು ಹೇಳ್ತಾರೆ ಅಂತೇಳಿ ಇನ್ವೆಸ್ಟಿಗೇಷನ್ ಮಾಡೋಕ್ಕಾಗಲ್ಲ. ಇನ್ವೆಸ್ಟಿಗೇಷನ್ ಅವ್ರದ್ದೇ ಸ್ವತಂತ್ರ ಸಂಸ್ಥೆ. ಅದನ್ನು ನಾನು ಇವತ್ತು ಅವ್ರು ಏನು ಮಾಡಿದ್ದಾರೆ ಅದನ್ನು ಸ್ವಾಗತ ಮಾಡ್ತೀನಿ. ಎಲ್ಲ ನ್ಯಾಯ ನೀತಿ ಏನಿದೆ ಈ ರಾಜ್ಯದ ನಮ್ಮ ಸಂವಿಧಾನ ಏನಿದೆ, ಸಂವಿಧಾನದ ಪ್ರಕಾರ ನ್ಯಾಯ ಸಿಗ್ತದೆ ಅಷ್ಟೇ.
ಸರ್, ಒಂದ್ ಕಡೆ ಲೋಕಾಯುಕ್ತದಾಗಿದೆ, ಮತ್ತೊಂದ್ ಕಡೆ ಇಡಿ ಅವರು ಸಹ ಮುಂದುವರಿಸಿದ್ದಾರೆ ಸರ್.
ಭೈರತಿ ಸುರೇಶ್ ಮಾತಾಡ್ತಿದ್ದಾರೆ.
50-50 ನಿಯಮದ ನಿವೇಶನಗಳು ಹಂಚಿರೋದು ಸರಿ ಅಂತೀರಾ ಸರ್ ಹಾಗಾದ್ರೆ?
50-50 ನಿವೇಶನಗಳು ಹಂಚಿರೋದ್ರ ಬಗ್ಗೆ ಸಾಧಕ ಬಾಧಕಗಳನ್ನ ದೇಸಾಯಿ ಕಮಿಟಿಗೆ ಕೊಟ್ಟಿದ್ದೀವಿ. ಏಕಸದಸ್ಯ ಅವ್ರದ್ದು ಕಮಿಟಿ ಮಾಡಿದ್ದೀವಿ, ಅವರು ಅದನ್ನು ಚೇರ್ ಮಾಡ್ತಿದ್ದಾರೆ. PN Desai ಅವರವರು ಏನು ನಮಗೆ ರಿಪೋರ್ಟ್ ಕೊಡ್ತಾರೆ, ಆ ರಿಪೋರ್ಟ್ ಮೇಲೆ ನಾವು ಕ್ರಮ ತಗೋತೀವಿ.
ಅಲ್ಲ, ಯಾಕಂದ್ರೆ ಸರ್
ಸರ್, ಇಡಿ ಅವರು ಈಗ ಸರ್, ಇಡಿ ಅವರು ಮುಂದುವರಿಸಿದ್ದಾರೆ. ಯಾಕಂದ್ರೆ ನೋಡಿ, ಇವತ್ತು ಸಹ ಮುಡಾದ ಅಧಿಕಾರಿಗಳ ಕರೆಸಿ ವಿಚಾರಣೆ ಮಾಡುವಂತದ್ದು ಒಂದು ಕಡೆ ತಮ್ಮ ಮೇಲೆ ಮತ್ತೆ ಪಾರ್ವತಿಯವರ ಮೇಲೆ ಇರುವಂತಹದ್ದು ಅದಕ್ಕೆ ವಿಸ್ತರಣೆ ಆಗಿದೆ. ಹೇಗೆ?
ನೋಡಿ, ನನಗೆ ಈ ದೇಶದ ನ್ಯಾಯಾಂಗದ ಬಗ್ಗೆ ನನಗೆ ನಂಬಿಕೆ ಇದೆ, ಸಂವಿಧಾನದ ಬಗ್ಗೆ ನಂಬಿಕೆ ಇದೆ. ಈಗ ನ್ಯಾಯಾಂಗ ಏನು ನಿರ್ದೇಶನ ಕೊಡ್ತದೆ ಅದ್ರ ಪ್ರಕಾರ ನಾವು ಮುಂದುವರಿತೀವಿ. ಇಡಿ ಆದರೂ ಹೋಗಲಿ, ಇನ್ನೊಂದಾದರೂ ಹೋಗಲಿ, ಮತ್ತೊಂದಾದರೂ ಹೋಗಲಿ, ಅದ್ರ ಬಗ್ಗೆ ನಾವು ಏನು ತಲೆ ಕೆಡಿಸ್ಕೊಳೋ ಅಂಥ ಸಂದರ್ಭ ಇಲ್ಲ, ಎದುರ್ಕೊಳೋ ಅಂಥ ಸಂದರ್ಭನೂ ಇಲ್ಲ. ಯಾಕಂದರೆ ನಾವೇನು ತಪ್ಪು ಮಾಡಿಲ್ಲ. ನಾನಾಗಲಿ ಮಾನ್ಯ ಮುಖ್ಯಮಂತ್ರಿಗಳ ಪತ್ನಿಯವರಾಗಲಿ ಯಾವುದೇ ತಪ್ಪು ಮಾಡಿಲ್ಲ. ತಪ್ಪು ಮಾಡ್ದೇನೂ ಸಹ ಸುಮ್ಮನೆ ಬಯಾಸ್ಡಾಗಿ ಅದೇನೋ ಮೈಸೂರು ಚಲೋ ಮಂಗಳೂರು ಚಲೋ ಅಂತ ಮಾಡಿಬಿಟ್ಟು ರಾಜಕಾರಣಕ್ಕೆ ಮಾಡುವಂತಹ ಈ ಕೆಲಸ ಇವತ್ತು ತಪ್ಪು ಅಂತ ಇಡೀ ರಾಜ್ಯದ ಜನತೆಗೆ ಗೊತ್ತಾಗಿದೆ. ಲೋಕಾಯುಕ್ತರು ಅವರಲ್ಲಿ ಏನು ಸತ್ಯಾಸತ್ಯತೆ ಕಂಡುಹಿಡಿದು ಇವತ್ತು ಕೊಟ್ಟಿದ್ದಾರೆ. ಇಡಿ ಅವ್ರು ಮಾಡಲಿ, ED is also independent body, ಅವರು ಸಹ ತನಿಖೆ ಮಾಡಲಿ. ಕೋರ್ಟ್ ಏನು ತೀರ್ಮಾನ ತಗೋತದೋ ಆ ತೀರ್ಮಾನದ ಮೇಲೆ ನಾವು ಮುಂದೆ ಹೋಗ್ತೀವಿ ಅಷ್ಟೇ.
ಲೋಕಾಯುಕ್ತ ರಿಪೋರ್ಟರ್ ಅಬ್ಸರ್ವೇಷನ್ಸ್ ಇದೆ, ಆಫೀಸರ್ಸ್ ಲ್ಯಾಪ್ಸ್ ಮಾಡಿದ್ದಾರೆ, ಆರ್ಥಿಕವಾದಂಥ ನಷ್ಟ ಉಂಟು ಮಾಡಿದ್ದಾರೆ ಮೂಡಾಗೆ ಅನ್ನುವಂಥದ್ದು.
ಅದು ಬರಲಿ, ಏನಾದರೂ ಪರ್ಟಿಕ್ಯುಲರ್ ಆಗಿ ಇಂಥ ಆಫೀಸರು ಈ ಥರ ತಪ್ಪು ಮಾಡಿದ್ದಾರೆ ಅಂತ ರಿಪೋರ್ಟ್ ಬಂದರೆ ಡೆಫಿನೆಟ್ ಆಗಿ ಅವ್ರ ಮೇಲೆ ನಾವು ಕ್ರಮ ತಗೋತೀವಿ. ಸರ್ಕಾರ ಕ್ರಮ ತಗೊಳಕ್ಕೆ ಯಾವುದೇ ಸಂದರ್ಭದಲ್ಲಿ ಸಹ ಹಿಂದೆ ಹೋಗೋದಿಲ್ಲ.
ಅಂದ್ರೆ ಓವರ್ ಆಲ್ 50-50 ಬಗ್ಗೆ ತನಿಖೆ ಆಗುತ್ತೆ ಅಂತ.
ಇಲ್ಲ ಇಲ್ಲ, ನಾನು ಅದೇ ನಿಮ್ಗೆ ಹೇಳಿದ್ನಲ್ಲ, ಈ 50-50 ಅನುಪಾತ ಕೊಡೋದ್ರ ಬಗ್ಗೆ ದೊಡ್ಡ ಕನ್ಫ್ಯೂಷನ್ ಇದೆ. ಈಗ 50-50 ಯಾರು ಲ್ಯಾಂಡ್ ಲೂಸರ್ಸ್ ಇದ್ದಾರೆ ಅವ್ರಿಗೆ 50-50 ಅನುಪಾತದಲ್ಲಿ ಜಮೀನು ಕೊಡಬೇಕು. ಅದೇ ಥರ ಮೂಡ ಕೆಲವು ಕಡೆ ಎನ್ಕ್ರೋಚ್ಮೆಂಟ್ ಮಾಡಿದೆ, ಅಂದರೆ ಅವ್ರು ಜಮೀನು ಒತ್ತುವರಿ ಮಾಡಿ ಲೇಔಟ್ ಮಾಡಿದೆ, ಅದಕ್ಕೇನು ಕಾನೂನು? ಈಗ ಯಾರದೇ ಆಗಲಿ, ಈಗ ನೀವು ನಾನು ಯಾರೇ ಆಗಲಿ, ನಮ್ಮ ಜಮೀನು ನಮ್ಗೆ ಗೊತ್ತಿಲ್ದಂಗೆ ಒತ್ತುವರಿ ಮಾಡಿ ಮೂಡ ಅದನ್ನು ಸೈಟ್ಗಳು ಮಾಡಿದರೆ ಅದಕ್ಕೆ ಏನು ಪರಿಹಾರ ಅನ್ನೋದನ್ನು ಮಾನ್ಯ PN Desai ಅವರವರು, ಜಡ್ಜ್ ಸಾಹೇಬರು ಅವ್ರು ಡಿಸಿಷನ್ ಕೊಡ್ತಾರೆ. ಅದ್ರ ಮೇಲೆ ನಾವು ಕ್ರಮ ತಗೋತೀವಿ.
ಅಲ್ಲ, ಯಾಕೆಂದ್ರೆ 50-50 ಸೈಟ್ ತಗೊಂಡವರು ಟೆನ್ಷನ್ ಇದ್ದಾರೆ, ತಗೋಬೇಕೋ ಬೇಡ ಅನ್ನುವಂಥ ಇದರಲ್ಲಿದ್ದಾರೆ.
ನೋಡಿ, 50-50ಲಿ ಸೈಟ್ ತಗೊಂಡಿರೋದು ತಪ್ಪು ಸರಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬರೋದಿಲ್ಲ.
ಅದಕ್ಕೋಸ್ಕರ
ಯಾಕಂದರೆ ನಿಜವಾದ ಫಲಾನುಭವಿಗಳು ಇರ್ತಾರೆ. ನಿಮಗೆ ಗೊತ್ತು, ನೀವೆಲ್ಲ ಮೈಸೂರಿನವನು, ನಾನು ಬೆಂಗಳೂರಿನವನು. ಇಲ್ಲಿ ಹಲವಾರು ಜನ ರೈತರುಗಳು ಅವರು ಅತ್ಯಂತ ಬೆಲೆಯುತ ಆಸ್ತಿಗಳನ್ನು ಕಳ್ಕೊಂಡಿದ್ದಾರೆ. ಅವ್ರಿಗೂ 50-50 ಕೊಟ್ಟಿಲ್ಲ ಅಂದರೆ ಇನ್ನೇನು ಕೊಡೋಕ್ಕಾಗ್ತದೆ?
ಸರ್, ಅಸಲಿಗೆ ಸರ್ಕಾರ 50-50 ನಿಯಮದಲ್ಲಿ ಸೈಟ್ ಕೊಡ್ಬೋದು ಅಂತ ಆದೇಶ ಮಾಡಿದ್ಯಾ ಸರ್?
ಇದು 2015ರಲ್ಲೇ ಆದೇಶ ಆಗಿದೆ ರೀ, 100% ಆಗೈತೆ.
ಆದೇಶ ಆಗಿದೆಯಾ ಸರ್?
2015ರಲ್ಲೇ ಆದೇಶ ಆಗಿದೆ. ಬೆಂಗಳೂರಲ್ಲಿ ಈಗ ನಾವು ಸೈಟ್ ಮಾಡ್ತೀವಲ್ಲ, ಬೆಂಗಳೂರಲ್ಲೂ 60-40 ಅಂದರೆ 40%
ಅಲ್ಲ ಸರ್ ಸರ್
ಅಲ್ಲ, 60-40 ಇದೆ, 60-40
ರೈತರಿಗೆ. ಒಂದು ನಿಮಿಷ, ಒಂದು
ಸರ್ ಸರ್ ಇಲ್ಲ ಇಲ್ಲ,
ಇದೆ.
ನಿಮಿಷ, ಒಂದು ನಿಮಿಷ,
ಸರ್ 50-50
ನಗರಾಭಿವೃದ್ಧಿದು ಆದೇಶ ಇದೆ ಸರ್. ಒಂದ್
let me
ಇದೆ ಅಂತ
ನಿಮಿಷ please please sir, ಯಾಕಂದ್ರೆ ಅದ್ರಲ್ಲಿ ಇರುವಂತದ್ದು ಹೊಸ
clarify, let me clarify,
ಅವ್ರು ಹೇಳಿ,
ಬಡಾವಣೆಗಳಿಗೆ ಮಾತ್ರ ಅಂತಿದೆ, ಬಟ್ ಮುಡಾದಲ್ಲಿ Okay sir.
let me clarify.
ಅವ್ರು ಹೇಳಿ.
ಬೆಂಗಳೂರಲ್ಲಿ 60-40 ರೇಷಿಯೋ ಅಲ್ಲಿ ಸೈಟ್ ತಗೋತೀವಿ. ನಾನು ಲ್ಯಾಂಡ್ ಲೂಸರ್ ಆ್ಯಕ್ಚುಲಿ. ನಮ್ಮದು ಒಂದು 5 ಎಕರೆ ಬೆಂಗಳೂರಲ್ಲಿ ಹೋಗಿತ್ತು, 40% ಸೈಟ್ಗಳು ನನಗೂ ಕೊಟ್ಟಿದ್ದಾರೆ ಬೆಂಗಳೂರಲ್ಲಿ.
ಅಲ್ಲ, ಇನ್ನು ಜಾಸ್ತಿ ಹೋಗಿರೋ ನೆನಪಿಸ್ಕೊಳ್ಳಿ
ಇಲ್ಲ, 5 ಎಕರೆನೇ. ನೀವು ಜಾಸ್ತಿ ಇದ್ರೆ ಕೊಡಿ, ಎಲ್ಲಾದರೂ ಜಾಸ್ತಿ ಇದ್ರೆ ಎಲ್ಲಾದ್ರೂ ನೀವೇ ಕೊಡಿ, ತಗೋತೀನಿ.
ಇರೋ ಇರೋ ಮಾರ್ರೆ, ಕಂಟಿನ್ಯೂ ಮಾಡ್ತಾವ್ರೆ
ಆದ್ರಿಂದ ಇಡೀ ಬೆಂಗಳೂರು ಬಿಟ್ಟು ಬೇರೆ ಹೊರಗಡೆ, ಬೆಂಗಳೂರು ಬಿಟ್ಟು ಹೊರಗಡೆ ಎಲ್ಲಿ ಜಿಲ್ಲೆಗಳ ಪ್ರಾಧಿಕಾರಗಳಿದ್ದಾವೆ, ಆ ಪ್ರಾಧಿಕಾರಗಳಲ್ಲಿ ಯಾರು ಲ್ಯಾಂಡ್ ಲೂಸರ್ ರೈತರಿದ್ದಾರೆ, ಆ ರೈತರುಗಳದ್ದು 50-50% ಅಂತ ಹೇಳಿ ಅದು ನಮ್ಮ ಸರ್ಕಾರದ ಆದೇಶ ಇದೆ. ಅದ್ರ ಪ್ರಕಾರ 50-50 ಕೊಟ್ಟಿರೋದು.
ಅಲ್ಲ ಸರ್, 15ರ ಆದೇಶ 15ರಿಂದ
ಸರ್. ಇಲ್ಲ ಇಲ್ಲ ಸರ್ ಸರ್
ಸರ್. ಇಲ್ಲಿ
ಮುಂದೆಗ, 15ರಿಂದ ಹಿಂದೆಗ ಅಂತ ಸರ್.
2015, ಒಂದ್ ನಿಮಿಷ, 2015 ಆದೇಶ ಕ್ಲಿಯರ್ ಆಗಿದೆ ಸರ್, ಹೊಸ ಬಡಾವಣೆಗಳಿಗೆ ಮಾತ್ರ ಅಂತ. ಆದ್ರೆ ಮುಡಾದವರು, ಒಂದ್ ನಿಮಿಷ, let me complete sir please, ಮುಡಾದವರು ಅದನ್ನ ಬಳಸ್ಕೊಂಡು ಯಾರ್ಯಾರು ಲ್ಯಾಂಡ್ ಲೂಸರ್ ಇದ್ರು ಎಲ್ರಿಗೂ ಕೊಟ್ಬಿಟ್ರು ಅನ್ನೋದೇ ಆರೋಪ,
ಎಲ್ಲಿ ಹೊಸ? Yes yes sir.
1970ಲಿ ಆಗಿರೋ ಅಕ್ವೇರಿಗೆ ಪರಿಹಾರ ಕೊಟ್ಟಿದ್ದಾರೆ.
ಆಗಿರೋರ್ಗೂ ಕೊಟ್ಟಿದ್ದಾರೆ ಅನ್ನೋದೇ ಆರೋಪ. ಅದನ್ನ ಬಗ್ಗೆ ತನಿಖೆಗೆ ಅಟ್ಲೀಸ್ಟ್ ಮುಂದುವರ್ಸಿ ಅಂತ
1970ಲಿ ಆಗಿದೆ ಅಕ್ವೇರು.
1963
ಈಗ ನಾನು ಹೇಳಲಾ ನೋಡಿ, ನಿರ್ದಿಷ್ಟವಾದ ಮಾನದಂಡ ಯಾವುದೇ ಬುಕ್ಕಲ್ಲಿ ಬರ್ದಿಲ್ಲ, ಆದರೆ ಸೈಟ್ಗಳು ಕೊಟ್ಟಿದ್ದಾರೆ.
ಹಾ,
50-50 BJP ಸರ್ಕಾರ ಇದ್ದಾಗೆ ಕೊಟ್ಟಿರೋದು.
ಹೌದು.
ಈಗ ಪಾರ್ವತಿ ಮೇಡಮ್ಗೆ ಕಾಂಗ್ರೆಸ್ ಸರ್ಕಾರ ಎಲ್ಲ ಕೊಟ್ಟಿರೋದು. ಇವರು ಯಾರು, ಬಸವರಾಜ ಬೊಮ್ಮಾಯಿ ಸಾಹೇಬರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿರ್ಬೇಕಾದ್ರೆ, BJP ಸರ್ಕಾರ ಇರಬೇಕಾದ್ರೆ, BJP MLA ಇಲ್ಲಿ ಎಲ್ಲಿ ಮೈಸೂರಲ್ಲಿ ಇರಬೇಕಾದ್ರೆ, BJP ಅಧ್ಯಕ್ಷ ಇರಬೇಕಾದ್ರೆ ಕೊಟ್ಟಿರೋದು. ಅದನ್ನೆಲ್ಲ ತನಿಖೆ ಮಾಡೋಣ, ಯಾರ್ಯಾರ ಕಾಲದಲ್ಲಿ ಯಾರ್ಯಾರು ತಗೊಂಡವ್ರೆ ನೋಡೋಣ. ಈಗ ಅದಕ್ಕೆ PN Desai ಸಾಹೇಬರು ಇದಕ್ಕೊಂದು ಪರ್ಟಿಕ್ಯುಲರ್ ನಿಯಮಾವಳಿ ರೂಪಿಸ್ಕೊಡಿ ಅಂತ ಹೇಳಿದ್ದೀವಿ. ಅವರು ಆ ನಿಯಮಾವಳಿ ರೂಪಿಸಿದ ಮೇಲೆ ಯಾವ ತಪ್ಪು ಸರಿ ಅಂತ ನೋಡ್ಬಿಟ್ಟು ಡಿಸೈಡ್ ಮಾಡ್ತೀವಿ.
ಸರ್. ಈಗ CM ಅವರ ಈ ಪ್ರಕರಣ ಆದ್ಮೇಲೆ ಮುಡಾದಲ್ಲಿ ಅಕ್ರಮ ಮಾಡಿರುವಂತವ್ರು CM ಅವ್ರಿಗೆ ಈ ರೀತಿ ಬಿ ರಿಪೋರ್ಟ್ ಸಿಕ್ಕಿದೆ, ಕ್ಲೀನ್ ಚಿಟ್ ಇದೆ, ನಮಗೂ ಸಿಕ್ಕುತ್ತೆ ಅನ್ನೋ ಒಂದು ಮನಸ್ಥಿತಿಲಿದ್ದಾರೆ. ಅವ್ರಿಗೆ ಏನ್ ಹೇಳ್ತೀರಾ ಅಂತ?
CM ಅಕ್ರಮನೇ ಮಾಡಿಲ್ವೇ?
ಅಲ್ಲಲ್ಲ ಸರ್, ಹಂಗೆ ಮುಡಾದಲ್ಲಿ ಸರ್,
CM ಅಕ್ರಮ ಮಾಡಿದ್ರೆ ತಾನೆ.
ನೋಡಿ, ಒಂದೇ ನಿಮಿಷ ಹೇಳ್ತೀನಿ. ಯಾರ್ಯಾರು ಅಕ್ರಮವಾಗಿ ಸೈಟ್ ತಗೊಂಡಿದ್ದಾರೆ ಅವ್ರನ್ನ ಬಿಡುವಂಥ ಪ್ರಶ್ನೆ ಇಲ್ಲ. ದಯವಿಟ್ಟು ಇದನ್ನ ನಾನು ಹೇಳ್ತಾ ಇರೋದು, I am very much of I am clearing. ಯಾರು ತಪ್ಪು ಮಾಡಿದ್ದಾರೆ ಮೂಡಲ್ಲಿ ಅವ್ರನ್ನ ಬಿಡುವಂಥ ಸಂದರ್ಭ ಇಲ್ಲ. ಆದರೆ ಯಾರು ಲ್ಯಾಂಡ್ ಲೂಸರ್ಸ್ ಇದ್ದಾರೆ, ಯಾರು ಒತ್ತುವರಿ ಮಾಡಿ ಮೂಡ ಯಾರು ಜಮೀನು ಒತ್ತುವರಿ ಮಾಡಿ ತಗೊಂಬಿಟ್ರಲ್ಲ, ಈಗ ನಿಮ್ಮದೇ ಜಮೀನು ಇರ್ತದೆ, ನಿಮ್ಗೆ ಹೇಳ್ದಿರನೇ ತಗೊಬಿಟ್ರು. ಹಂಗೇನೆ ಪಾರ್ವತಿ ಮೇಡಮ್ ಜಮೀನು ತಗೊಂಡಿರೋದು, ಅವ್ರು ವಾಪಸ್ ಕೊಡೋಕ್ಕಾಗಲ್ವ ಸೈಟು? ಕೊಡಲೇಬೇಕಾಗ್ತದೆ ಅವರಿಗೆ. ಅಂಥ ಪ್ರಕರಣಗಳು ಬಿಟ್ಟು ನಿಜವಾದ ಪ್ರಕರಣಗಳಲ್ಲಿ ಯಾರಾದರೂ ಮೂಡಾಗೆ ಮೋಸ ಮಾಡಿದರೆ ಅವರಿಗೆ ನಾವು ಬಿಡುವಂಥ ಪ್ರಶ್ನೆ ಇಲ್ಲ.
Okay, thank you.
Thank you.
ಬನ್ನಿ ಬನ್ನಿ ಬನ್ರ
ರೇ, ಯಾರು ಆರೋಪ ಮಾಡಿದ ಹಂಗಾರೆ ಯಾವ ಕೋರ್ಟಲ್ಲಿ ಹಾಕಿದ್? ಯಾರು ಯಾರು ಬಿಜೆಪಿ ಅವ್ರು ಮಾಡಿದ್ರೆ ಅವ್ರನ್ನ ಕೇಳಿ, ನನ್ನ ಯಾಕೆ ಕೇಳ್ತೀರಿ? ಇಲ್ಲ, ಅದು ರಿಪೋರ್ಟಲ್ಲಿ ಇದೆಯಾ? ಆಯಿತು, ರಿಪೋರ್ಟಲ್ಲಿ ಯಾಕಿಲ್ಲ ಹಂಗಾದ್ರೆ? Where is the report? Where is the report? ಈಗ ಯಾವ ಕೋರ್ಟಲ್ಲಿ ಯಾವ ರಿಪೋರ್ಟ್ ಹಾಕಿದ್ದಾರೆ? ಯಾವ ಇಡಿ ರಿಪೋರ್ಟಲ್ಲಿದೆ? ಯಾವ ಲೋಕಾಯುಕ್ತದಲ್ಲಿದೆ? ಯಾವ ಲೋಕಾಯುಕ್ತದಲ್ಲಿದೆ? ಸಾಕ್ಷಿ ಆಗಿರೋದು ಯಾವುದು ರಿಪೋರ್ಟ್ ತಗೊಂಡು ಹೋಗೋಕ್ಕಾಗಲ್ಲ ಯಾರು ಫೈಲ್ನ. ಅದೇನು ಕಳ್ಳೆ, ಅದೇನು ನಮ್ಮ ಚಾಮುಂಡೇಶ್ವರಿ ಅಮ್ಮನ ದೇವಸ್ಥಾನದ ಮುಂದೆ ಮಾರ್ತಾರಲ್ಲ ಕಳ್ಳೆಪುರಿ ಅಲ್ಲ ಅದು ಫೈಲ್ ತಗೊಂಡು ಹೋಗೋಕ್ಕೆ.
ಬನ್ನಿ.
ಅವ್ರ ಮಾತಲ್ಲಿ ಹೇಳಿದ್ರೆ ಅವ್ರಿಗೆಲ್ಲ ನಾನು ಉತ್ತರ ಕೊಡೋಕ್ಕಾಗಲ್ಲಪ್ಪ. ಈಗ ಬ್ರದರ್ ನಿಮಗೆ ಗೊತ್ತು, ಘನ ನ್ಯಾಯಾಲಯ ಎಲ್ಲ ಗಮನಿಸ್ತಾ ಇದೆ. ನ್ಯಾಯಾಲಯದಲ್ಲಿ ಇರ್ಬೇಕಾದ್ರೆ ನಾನು ಮಾತಾಡೋಕ್ಕಾಗಲ್ಲ. ಫೈಲ್ ತಗೊಂಡು ಹೋಗೋದು ಅಂದರೆ ಏನು ಅಷ್ಟು ಸುಲಭನಾ? ಅದೇನು ಕಡಲೆಪುರಿನಾ ಫೈಲ್ ತಗೊಂಡು ಹೋಗೋದು? ಎಲ್ಲ ಕಡೆ ಕ್ಯಾಮ್ರಾಗಳಿರ್ತವೆ, ಫೈಲ್ ತಗೊಂಡು ಹೋಗೋದು ಅದೇನು ಬಂದು ನಾನೇ ತಗೊಂಡು ಹೋಗ್ಬೇಕಾ? ನಾನು ಹಂಗೆ ಹೇಳೋಕ್ಕಾಗ್ತದೆ ಯಾರಿಗನ?
ಅವ್ರು 141 ಅಂತವ್ರೆ.
ನನ್ನ ಮಗಳು ನನ್ನ ಮಗಂದು ಮದುವೆ ಆದಮೇಲೆ ಬರಬೇಕು ಅಂತ ಇತ್ತು, ಅದ್ರ ಪ್ರಕಾರ ಬಂದಿದ್ದೀನಿ. ಮತ್ತು ಅದ್ರ ಜೊತೆ ಅಫಿಷಿಯಲ್ ವರ್ಕು ಇದೆ, ನಾನು ಮೀಟಿಂಗ್ ತಗೊಂಡಿದ್ದೀನಿ. ಫ್ಯಾಮ್ಲಿ ಎಲ್ಲ ಹೊರ್ಟೋಗ್ತಾರೆ, ನಾನು ಮೀಟಿಂಗ್ ಕಂಟಿನ್ಯೂ ಮಾಡ್ತೀನಿ.
ಅಲ್ಲ, ಅವರು 141 ಹೇಳ್ತಾರೆ ಸರ್. ಅವರು 141 ಹೆಸರು ಹೇಳ್ತಾರೆ. ಅದಕ್ಕೆ 141 ಫೈಲ್,
ಫೈಲು 141 ಫೈಲ್
ಏನದು 141?
141 ಫೈಲ್ ತಗೊಂಡೋಗಿದ್ದೀರಾ ಅಂತ.
ತಗೊಂಡೋಗಿದ್ದಾರೆ ಅಂತ.
ಅದೇ 141, ಅದ್ಯಾಕೆ 140 ಇಲ್ಲ?
141 ಅದ್ಯಾಕೆ
ಯಾರು ಎಣಿಸ್ದವನು ಯಾರು? ಅಧಿಕಾರಿ ಯಾರು? ಯಾರು? ಮೋಸ್ಟ್ಲಿ ನನ್ನ ಪ್ರಕಾರ ಅನಿಸ್ತೈತೆ, ಯಾರು ಇದು ಆರೋಪ ಮಾಡ್ತಾವನಲ್ಲ, ಯಾರೋ ಬಿಜೆಪಿ ಅವನ ಯಾರೋ ಅವನು, ಅವನೇ ತಗೊಂಡೋಗಿರ್ಬೇಕು ಮೋಸ್ಟ್ಲಿ.
ಸರ್? ಒಂದೇ ಒಂದು ನಿಮಿಷ ಬೇರೆ.
ಸರ್, ಒಂದ್ ನಿಮಿಷ, ಬೇರೆ ಟೀ ಶರ್ಟ್ ಕೊಟ್ಬಿಡಿ, ಒಂದೇ ನಿಮಿಷ ಮಿಸ್ ಮಾಡ್ಬಿಡಿ.